ಅಲ್ಲ, ಯಾರು ನಂಬೋದು ಯಾರನ್ನು ಬಿಡೋದು ಇವತ್ತಿನ ಕಾಲದಲ್ಲಿ? ನೋಡೋಕ್ಕೆ ಏನತ್ತಾಗೆ ಆ ಥರ ಮಳ್ಳಂಗೆ ಕಾಣ್ತಾನಲ್ಲ, ಈ ಕೆಲಸ ಮಾಡೋನೆ ಅಂದ್ರೆ ನಂಬಕ್ಕಾದದ್ಲೇ? ಅಲ್ಲ, ಹೇಳೋಣ ಅವನು ಇಷ್ಟಪಟ್ಟಿದ್ರೆ ಬಾಯ್ಬಿಟ್ಟು ಹೇಳ್ಬೇಕು ತಾನೆ, ಅವಳನ್ನ ಇಷ್ಟಪಟ್ಟಿವ್ನಿ ಮದುವೆ ಮಾಡ್ಕೊತೀನಿ ಅಂತವ. ಹಂಗೂ ನಾವೇನು ಕೇಳಿಲ್ವಾ? ಕೇಳಿದ್ವಲ್ಲ, ಹೆಂಗೆ ನಿನ್ನ ಅಭಿಪ್ರಾಯ ಏನಪ್ಪ ಅಂತವ. ಇಲ್ಲ ಕಣಪ್ಪ, ನಿಮ್ಮ ಇಷ್ಟ, ನಮ್ದೇನೂ ಇಲ್ಲ ಅಂತ ಅಂದ್ಬಿಟ್ಟು ಇವತ್ತು ಮಳ್ಳಂಗೆ ಈ ಕೆಲಸ ಮಾಡೋಣಲ್ಲ, ಸರಿಯಾ?
ಅಯ್ಯೋ ಪಾಪ, ನನಗೆ ಒಯ್ದ ಹೇಳ್ತಾ ಇದ್ರೆ ಹೆಣ್ಣನ ಬಗ್ಗೆ ಹೊಟ್ಟೆ ಉರಿದೋಯ್ತಿತ್ತು. ಅವರು ಅಪ್ಪ ಆಗ ಸತ್ತಂತ ಕಂದ್ರೆ ಚಿಕ್ಕ ವಯಸ್ಸಲ್ಲಿ ಆ ಹೆಣ್ಣ ಸಾಕಕ್ಕೆ ಅಮ್ಮ ಕಷ್ಟಪಟ್ಟು ಸಾಕಿ ಸಲ್ವಿ ಹೊಸಿ ಇದು ಮಾಡಿಲ್ಲ, ಅಷ್ಟೊಂದು ಕಷ್ಟದಿಂದ ಸಾಕಿರೋದಂತೆ. ಅಂತ ಮಕ್ಳಿಗೆ ಮೋಸ ಮಾಡೋದು ದೇವರು ಒಳ್ಳೇದು ಕೊಟ್ಟದ ಇವನಿಗೆ. ಇವನು ಈ ಥರ ಬುದ್ಧಿ ಕಲ್ತಾನೆ ಅಂದ್ರೆ ನನಗೂ ಗೊತ್ತಿತ್ತಿಲ್ಲ ನಿಜವಾಗ್ಲೂ. ಈ ಥರ ಕಲಿಬಾರ್ನೆ ಕಲ್ತವನೆ ಅಂತ ದೇವ್ರಣೆಗೂ ನಾವು ಅನ್ಕೊಂಡಿದ್ದಿಲ್ಲ ಕಣ್ರಿ. ಅಯ್ಯಪ್ಪ ದೇವ್ರೇ ಹೋಗು, ಏನು ಹಿಂಗಾದರೆ ಮುನ್ಸು ಕುಲ ಅಲ್ವಾ? ತೂ, ಭಾಳ ಬೇಜಾರಾಗ್ಬಿಟ್ಟದ ನನಗಂತುವೆ. ಆ ಒಯ್ದ ಹೇಳ್ತಾ ಕೇಳಿ ಯಾರನ್ನ ನಂಬೋದು ಯಾರನ್ನ ಬಿಡೋದು. ನಾನು ಅಯ್ಯೋ ಎಷ್ಟು ಒಳ್ಳೆಯನು, ಇವತ್ತಿನ ಕಾಲದಲ್ಲಿ ಮಕ್ಕಳು ಹಂಗೆ ಹಿಂಗೆ ಅಂತಾರೆ, ಇವನು ನಿಮ್ಮ ಇಷ್ಟ ನನ್ನ ಇಷ್ಟ ಅಂತ ಇವತ್ತಿನ ಕಾಲದಲ್ಲಿ ಇತ್ಕೊಂಡು ಅಂತವ ಎಷ್ಟು ಖುಷಿ ಪಟ್ಟಿದ್ನು. ಇವನು ಮಳ್ಳಂಗೆ ಆಡ್ಕೊಂಡು ಅದೇನೋ ಕಳ್ಳರನೊಬ್ರು ಮಳ್ಳರನ್ನ ಬೆಳೆದು ನಂಗೆ ಇವನು ಈ ಕೆಲಸ ಮಾಡಿದ್ನಲ್ಲ, ಇವನು ಹೆಂಗೆ ಮಾಡೋದ್ರಿ ಈಗ?
ನೋಡ್ಲೆ, ತಲೆ ಕೆಡ್ಸ್ಕೋಬೇಡ. ಅವ್ನು ನಮ್ಗೆ ಹೆಂಗೆ ಮೋಸ ಮಾಡಿದ್ನೋ, ಪ್ರೀತಿಸಿರೋದ ಮುಚ್ಚಿಟ್ಟದ್ನೋ, ಹಾಗೆ ನಾವು ಅವ್ನಿಗೆ ಯಾವ ಥರ ಬುದ್ಧಿ ಕಲಿಸ್ಬೇಕು ಆ ಥರ ಕಲ್ಸೋದ ಬಿಡು. ಕಲ್ಸೋ ರೀತಿ ಕಲ್ಸಿದ್ರೆ ಎಲ್ಲ ಸರಿ ಆಯ್ತದೆ. ನಮಗೆ ಬುದ್ಧಿ ಕಲ್ಸಕ್ಕೆ ಬಂದತ್ತಾನೆ, ಅವನಿಗೂ ಬುದ್ಧಿ ಕಲ್ಸದ ಬಿಡು, ಅದಕ್ಕೇನಂತೆ.
ಹಂಗೆ ಮಾಡ್ಬೇಕು ಕಣ್ರಿ, ಇಲ್ದರ ಆಯ್ಕಿಲ್ಲ ಮಾತ್ರ ಇದು ಹಂಗೆ ಮಾಡ್ಬೇಕು. ಅವ್ನು ಹೆಂಗೆ ನಮಗೆ ಬುದ್ಧಿ ಕಲ್ಸಕ್ಕೆ ಬಂದು ಹಂಗೆ ಕಲಿಸ್ಬೇಕು. ಹೆಂಗೆ ಮಾಡೋದೀಗ?
ಒಂದು ಕೆಲಸ ಮಾಡದ ಗೋವಿಂದಣ್ಣನಿಗೆ
ರೀ ಅಂತಾನೆ ಗೋವಿಂದಣ್ಣನು ಬಂದಿದ್ದ ಕಣ್ರಿ. ಆ ಹುಡುಗಿನೂ ಒಪ್ಕೊಂಡಿದಾರಂತೆ, ಮನೆಯವರೆಲ್ಲ ಒಪ್ಕೊಂಡಿದಾರಂತೆ.
ಒಪ್ಕೊಂಡ್ರೆ ಒಪ್ಕೊಳ್ಳಿ ಬಿಡು, ಹಿಂಗೆ ಆಗದಂತೆ ಯಾರು ಗೊತ್ತು. ಗೋವಿಂದಣ್ಣಗೆ ಏ ವಿಷಯ ಯಾವ ವಿಷಯನೂ ಹೇಳೋದು ಬೇಡ. ಅಪ್ಪ ಅವನು ಆಯ್ಕಿಲ್ಲ ಅಂತ ಅಂದನ ಮೈದಾ ಅಂತ ಅಂದ್ಬಿಡೋದು, ಸರಿಯಾ? ಹಂಗಂದ್ಬಿಟ್ಟು ನಮ್ಮ ನೋಡೋದು ಇಷ್ಟನೇ ಇಲ್ಲ ಅನ್ನೋದು ಬೇಡ ಬಿಡಿ. ಒಂದು ಊರಲ್ಲಿ ಅವರು ಕೊಳ್ಳೆಗಾಲದಲ್ಲಿ ಇರೋಕ್ಕಿಲ್ಲ, ಅಲ್ಲಿ ಇರೋಕ್ಕಿಲ್ಲ, ಇಲ್ಲ ಇರೋಕ್ಕಿಲ್ಲ ಅಂತಾರೆ, ಅವೆಲ್ಲ ಬೇಡ ಅಂದ್ಬಿಟ್ಟು ನಾನೇ ಹೋಗ್ಬಿಟ್ಟು ಬರ್ತೀನಿ. ಈಗ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಮದುವೆ, ಸರಿಯಾ?
ಮೊದ್ಲ ಕೆಲಸ ಮಾಡಿ ಹೋಗ್ಬಿಟ್ಟು ಮೊದಲು ಕ್ಯಾನ್ಸಲ್ ಮಾಡ್ಬಿಡಿ ಮದುವೆ. ಯಾಕೆ ಗೊತ್ತಾ, ಈ ಹೆಣ್ಣುವೆ ಆಸೆ ಇಟ್ಕೊಳ್ಳೋದು, ಇವ್ರ ಮನೆಯವ್ರು ಆಸೆ ಇಟ್ಕೊಳ್ಳೋದು. ಅವ್ರು ಹೇಳಿದ ಲೆಕ್ಕ ನೋಡಿದ್ರೆ ಭಾಳ ಇಷ್ಟಪಟ್ಟಿರಂಗೆ ಅದೇ ಗೋವಿಂದಣ್ಣ ಬಂದಿತ್ತು ಹಂಗಂತೂ ಅವಾಗ ಒಪ್ಕೊಂಡವ್ರೆ ಕಣವ ಅಂತವ. ಈ ಹೋಗ್ಬಿಟ್ಟು ಮೊದ್ಲ ಅಣ್ಣಂಗೆ ಹೇಳ್ಬಿಡಿ, ನಮ್ಗೆ ಇಷ್ಟ ಇಲ್ಲ, ಹುಡ್ಗನ್ ಸುದ್ದಿ ಎತ್ಬೇಡಿ ನೀವು. ಬೇಕಾದ್ರೆ ಮಳ್ಳಂಗೆ ಫೋನ್ ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ತಾನೆ, ಅವನ್ನ ನಂಬಕ್ಕಾಕಿಲ್ಲ. ಇಷ್ಟೆಲ್ಲ ತೋರಿದ್ಮೇಲೆ ನಾವು ಅವನಿಗಿಂತ ಹುಷಾರಾಗಬೇಕು ಸರಿ? ಅವನ್ನ ಕೇಳನೇ ಬಿಡಿ, ನಮಗೆ ಇಷ್ಟ ಆಗಿಲ್ಲ, ಅವ್ರು ಅಲ್ಲಿರಕ್ಕಿಲ್ಲ ಇಲ್ಲಿರಕ್ಕಿಲ್ಲ ಅಂತಾರೆ. ಹಿಂಗಾದಾಗ ಭಾಳ ಕಷ್ಟ ಆಯ್ತದೆ, ಬೇಡಕತೆ ಬಿಡೋಣ, ಬೇರೆ ಎಲ್ಲಾರು ನೋಡ್ಕೊಳ್ಳಿ, ನಾವು ಎಲ್ಲಾರು ನೋಡ್ಕೊತೀವಿ ಅಂದ್ಬಿಟ್ಟು ಹೇಳ್ಬಿಡಿ ಕಡ್ಡಿ ತುಂಡಾಗಂಗೆ. ಇನ್ನೇನು?
ಉಂಕ ಸುಮ್ಕೆ ನೀನು ಹೇಳೋದು ಸರಿನೇ ಯಾಕತೆ. ಅದೇ ಗಾಚಾರ ಅಕಸ್ಮಾತ್ ಹುಡುಗಿ ಕುಟೆ ಫೋನ್ಗಿನಲ್ಲೇ ಮಾತಾಡಿದ್ರೆ ಏನು ಯಾರು ಗೊತ್ತು? ಅದೇ ಗಾಚಾರ ಅಂದರು ಬೇಡ, ನಮ್ಮೇ ಕೇಳ್ಕೊಳ್ಳೋದು ಏನು ಎದ್ರಕ, ನಮಗೆ ಇಷ್ಟ ಆಗಿಲ್ಲ, ಇವ್ರು ಈಗಲೇ ಹಿಂಗನ್ನಾರು ನಾಳೆ ದಿವಸಕ್ಕೆ ತೊಂದರೆ ಆಯ್ತದ ಕಾರಣ ಬೇಡ ಬಿಡೋಣ ಅಂತ ಅಂತೀನಿ. ಇನ್ನೇನು?
ಮಾಡಿದ್ಮೇಲೆ ಹೆಂಗೆ ಮಾಡಿರಿ?
ಮಾಡಿದ್ಮೇಲೆ ಇನ್ನೇನು, ಆ ಹುಡುಗಿ ನಂಬರ್ ಗಿಂಬರ್ ಇಸ್ಕೊಂಡೆ.
ಅಡ್ರೆಸ್ಸು ನಂಬರು ಎಲ್ಲ ಇಸ್ಕೊಂಡೆ ನಾನು. ನೀವು ಬಂದ್ಮೇಲೆ ಮಾತಾಡ್ಬಿಟ್ಟು ನಿಮ್ಮ ಕುಟೆ ಆಮೇಲೆ ನಿಮ್ಗೆ ಬೇಕಾದ್ರೆ ಫೋನ್ ಮಾಡೋದು ಅನ್ಕೊಂಡು ಸುಮ್ಮನೆ ಅದೇ.
ಸರಿ ಸರಿ, ಇವನಿಗೆ ಅದೇ ಹುಡುಗಿ ನಾವು ನೋಡಕ್ಕೆ ಹೋಯ್ತೀವಿ ಅಂತ ಹೇಳೋದು ಬೇಡ.
ಈ ಹುಡುಗಿ ಬೇಡ ಕಣಪ್ಪ, ಇನ್ನೊಂದು ಕೊಯ್ತೇವೆ ಅಂದ್ಬಿಟ್ಟು ಮಾತಾಡ್ಕೊಂಡು ಹೋಗೋದು ಕರ್ಕೊಂಡು, ಸರಿಯಾ? ಅವ್ನು ನಮ್ಗೆ ಹೆಂಗೆ ಮೋಸ ಮಾಡ್ದೆ ಹಂಗೆ ನಾವು ಮಾಡಬೇಕು. ಅವ್ರ ಮನೆಗೆ ಕರ್ಕೊಂಡು ಹೋಗೋದು ನಮ್ಗೆ ಒಪ್ಪಿಗೆ ಆಯಿತು, ಒಪ್ಕಪ್ಪ ಅನ್ನೋದು ಮೊದಲೇ ಹೇಳೋನಲ್ಲ. ನಮ್ಮ ಅವ್ವ ಅಪ್ಪ ಒಪ್ಕೊಂಡ್ಮೇಲೆ ನಂದೇನು ಅಭ್ಯಂತರ ಇಲ್ಲ ಅಂದ್ಬಿಟ್ಟು ಮಾಡ್ಕೊಳ್ಳಿ ಬಿಡು. ಆಗ್ಲಾರ ಅವ್ನು ನಿಜ ಬಣ್ಣ ಗೊತ್ತಾಯ್ತಾನೆ ಅಲ್ಲ. ಪ್ರೀತಿಸಿದ್ಮೇಲೆ ಇವನು ಅವೇನ ನಂಬಿಸಿ ಮೋಸ ಮಾಡೋಂಥದ್ದು ಏನಿದದು? ಆಸ್ತಿ ಬದುಕದೆ ಅಂತಕ್ಕಂತ ಹಾಕು ಭಾಳ ಕ್ರಿಮಿನಲ್ ನನ್ನ ಮಗಕನ ಇವ್ನೇನೋ ಅನ್ಕೊಬಿಟ್ಟಿದೆ.
ಅಲ್ಲ ಕಣ್ರಿ, ಇಷ್ಟು ವರ್ಷ ಆದ್ಮೇಲೆ ನನ್ನ ಮಗ ಸಿಕ್ತ ಅಂತ ಖುಷಿ ಪಡೋನೋ ಇಲ್ಲ ಹಿಂಗೆ ಹಿಂಗೆ ಇದು ಮಾಡ್ದಲ್ಲ ಅಂತ ದುಃಖ ಪಡೋನೋ ಒಂದು ಅರ್ಥ ಆಯ್ತಿಲ್ಲ ಕಣ್ರಿ ನನಗಂತೂ. ಏನು ಮಾಡಬೇಕು ಅಂತನೂ ಗೊತ್ತಾಯ್ತಿಲ್ಲ ನನಗೆ.
ಇರಲಿ ಸುಮ್ಮನಿರ್ಲೆ, ತಲೆಗೆಡ್ಸ್ಕೊಬೇಡ. ಇರಲಿ ಸುಮ್ಮನಿರು, ಯಾಕೆ ಟೆನ್ಷನ್ ಮಾಡ್ಕೊಂಡು? ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಗೊತ್ತು ನನಗೆ, ನಾನು ಕಲಿಸ್ತೀನಿ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಒಟ್ಗೆ ಹುಡ್ಗಿ ಫೋನ್ ಮಾಡಿ ಧೈರ್ಯ ಹೇಳು ನೀನು, ಆಯಿತಾ? ನೀನು ಚಿಂತೆ ಮಾಡ್ಬೇಡ ಕಣವ, ನೀನೇ ನಮ್ಮ ಮನೆ ಸೊಸೆ, ಅವ್ನು ಮೋಸ ಮಾಡ್ಬೋದು, ನಾವು ಮೋಸ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಫೋನ್ ಮಾಡಿ ಮಾತಾಡಲೆ ಪಾಪ.
ಸರಿ ರೀ, ಆಯಿತು, ಮಾಡ್ತೀನಿ ಬಿಡಿ. ಇವತ್ತಿನ ಕಾಲದಲ್ಲಿ ಮಕ್ಕಳನ್ನ ನಂಬೋದು ಭಾಳ ಕಷ್ಟ ಕಣ್ರಿ. ಏನು ಸತ್ಯವಂತ ನಂಗೆ ಹೇಳಿದ್ನಲ್ರಿ, ಅವ್ನು ನೋಡಿದ್ರೆ ಹಂಗೆ ಮೋಸ ಮಾಡೋದಂಗೆ ತಾನೇ ಕಂಡನ, ಮೋಸ ಮಾಡೋದಂಗೆ ಕಂಡನ ಹೇಳಿ. ಅಯ್ಯಪ್ಪ ದೇವರೇ ಭಗವಂತ, ಇವತ್ತಿನ ಪ್ರಪಂಚದಲ್ಲಿ ನಂಬೋದು ಕಷ್ಟ ಕಂತೆ ಬಿಡು, ಯಾರನ್ನ ಯಾರು ನಂಬಕ್ಕಾಗಿಲ್ಲ.
ಒಳ್ಳೇದಕ್ಕೆ ಸತ್ಯ ಯಾವತ್ತೂ ಬೂದಿ ಮುಚ್ಚು ಕೆಂಡಂಗೆ ಕರೆ, ಯಾವತ್ತಿದ್ರು ಹೊರಗೆ ಬರಲೇ ಬರಬೇಕು. ಅರ್ಥ ಮಾಡ್ಕೊಳ್ಳೋರಿಗೆ ಏನು ಉಗಿಬೇಕಾಗಿಲ್ಲ. ಬಿಟ್ಟೇವೇನ ಮಾನ ಮರುವದಿ ಅನ್ನೋದೇನಾದ್ರು ಇದ್ದಿದ್ರೆ ಈ ಥರ ಆಯ್ತಿತ್ತ ಬಾ. ಏನು ಇಲ್ದವತ್ತಿಗೆ ಕತೆ ಹಿಂಗೆ ಆಡೋದು, ಮಾನ ಮರುವದಿ ಇಲ್ದವತ್ತಿಗೆ ಹಿಂಗೆ ಆಡೋದು ಕತೆ ಅಲ್ಲ. ಏನು ಜ್ಞಾನ ಮಾನ ಅನ್ನೋದು ಒಂದು ಚೂರಾರು ಇದ್ದದ? ನಂಬ್ಸಿ ಮೋಸ ಮಾಡಕ್ಕೆ ಮಾಡ್ಬೇಕಾ ಇವನು? ನೋಡಿದ್ರೆ ಮಳ್ಳಂಗೆ ಅವನೇ, ನೋಡು ಯಾವ ಥರ ಬುದ್ಧಿ ಕಲ್ತವನೇ ಅಂದ್ಬಿಟ್ಟು.
ಆಸ್ತಿ ಬದುಕು ಆಸೆ ಮಾಡ್ಕೊಂಡು ಕುಂತಾನಲ್ಲ ಇವನು. ನಾಳೆ ದಿವಸಕ್ಕೆ ಇವನು ಈ ಥರ ಬುದ್ಧಿ ಕಲ್ತ್ಕೊಂಡ್ರೆ ನಾಳೆ ದಿವ್ಸ ನಮಗೂ ಇಟ್ಟಾಕರ ಇಲ್ವ್ರಿ. ಹಾಂ, ಇವತ್ತು ಭಾಳ ಹುಷಾರಾಗಿರ್ಬೇಕು ನಾವು, ಭಾಳ ಅಂದ್ರೆ ಭಾಳ ಹುಷಾರಾಗಿರ್ಬೇಕು. ತಟ್ಟೆ ಬಟ್ಟೆ ಕೊಟ್ಟು ಕುಣಿಸ್ಕೊಡ್ತಾನೆ.
ಅವನಿಗೆ ನೀನು ಅವನಿಗೆ ಅಧಿಕಾರ ಕೊಟ್ಟುಟ್ಟಾನ ಮನೆಗೆ ಬಂದ ತಕ್ಷಣವ. ಸರಿಲ್ಲ ಅಂದಮೇಲೆ ಮುಗೀತು. ಅದೇ ನನ್ನ ಬುದ್ಧಿ ಏನಿದ್ದದೋ ಇರಲಿ ಬಿಡು, ನಮಗೇನು ನೋಡಲೆ. ನಾವಂತೂ ಇರಾಗತ್ತೆ ಆಸ್ತಿ ಪಾಸ್ತಿ ಯಾವುದೇ ಕಾರಣಕ್ಕೂ ಯಾರ ಹೆಸ್ರಿಗೂ ಬರೆಯೋದು ಬೇಡ. ನಾನು ಹಂಗೆ ಅನ್ಕೊಂಡಿದ್ದೆ, ಹೆಂಗೋ ಯಾವಾಗ ಇವರ ನಾನು ವಹಿಸ್ಬಿಟ್ಟು ಇವ್ನಿಗೆ ನೆಮ್ಮದಿಯಾಗಿ ಆರಾಮಾಗಿ ಇದ್ಬಿಡೋದ ಅಂತ. ಇವ್ನು ಈ ಕ್ರಿಮಿನಲ್ ಬುದ್ಧಿ ಕಲ್ತಿರೋನ್ಗೆ ಅವ್ನಿಗೆ ಇನ್ನು ಅವು ಅವು ಎಲ್ಲನೂ ಇದು ಮಾಡೋಕ್ಕತ್ತದ? ಇವ್ನಿಗೆ ಒಪ್ಸ್ಬಿಟ್ಟು ನಾವು ಆಮೇಲೆ ಕಣ್ಣು ಬಾಯ್ ಬಿಡೋಕ್ಕತ್ತದ?
ಹ್ಞೂ, ಹಂಗೆ ಬರೇ ಮಾಡಿ, ಅವೆಲ್ಲ ಬೇಡ. ಈಗ ಹೆಂಗೆ ವ್ಯವಹಾರ ಮಾಡ್ಕೊ ಹೋಯ್ತಿದ್ದೀರೋ ಮಾಡ್ಕೊ ಹೋಗಿ ನೀವು ಸುಮ್ಮನೆ. ನಾವಿರೋ ಗಂಟೆ ನಾವು ಮಾಡೋದು, ಆಮೇಲೆ ನೋಡ್ಕೊಳ್ಳೋದು. ಇನ್ನೇನು ಯಾರು ನಂಬಿ ಯಾರನ್ನೂ ನಂಬಕ್ಕಾಗಿಲ್ಲ. ಈಗ ನೋಡಿ ಎಂತ ಕೆಲಸ ಮಾಡ್ದ ಅಂತ. ಹಂಗಾರದಾಗಿರೋ ಒಂದು ಮಾತು ಒಂದು ಸುಳ್ಳು ಕೊಟ್ನಾ, ಹಿಂಗೆ ಇಷ್ಟಪಟ್ಟಿನಿ ನಾನು ಅಂತವ. ಅದಲ್ದನೆ ಗಂಡ ಹೆಂಡ್ತಿ ಹಂಗಿದಾರ ಕಣ್ರಿ. ಅವ ಹೇಳೋದು ನನಗೆ ನಾಚಿಕೆ ಆಗೋದು. ಗಂಡ ಹೆಂಡ್ತಿಗಿಂತ ಹೆಚ್ಚಾಗಿ ಸಂಸಾರ ಮಾಡ್ಕೊಂಡಿವ್ರು ಇವತ್ತು ತಾಲಿ ಒಂದು ಕಟ್ಟಿಲ್ಲ ಕಣಂಟಿ, ಸಂಸಾರ ಮಕ್ಕಳು ಒಂದು ಆಗಿಲ್ಲ, ಅಷ್ಟು ಬಿಟ್ರೆ ಇನ್ನೆಲ್ಲ ಆಗದೆ ಅಂತ ಅಂತ ಇದು ನಾಚಿಕೆನೆ ಬಿಟ್ಟು. ಹಂಗಂದಾಗ ನಾನು ಕೇಳ್ದಾಗ ನನಗೆ ಹಂಗೆ ಅನ್ಸ್ಬೇಡ, ಎಷ್ಟು ಬೇಜಾರಾಗಬೇಡ. ಹಾಂ, ಇವನು ಈ ಕೆಲಸನೂ ಮಾಡ್ಬಿಟ್ಟು ಇವನು ಹೆಣ್ಣ ಕೈ ಕೊಡಕ್ಕೆ ನಿಂತವನಲ್ಲ ಇವನು, ಎಂಥ ಮನಾಳ ಇರಬೇಕು ಹೇಳು. ಮತ್ತೆ ನೀವು ಹೇಳಂಗೆ ಇವನಿಗೆ ಗೊತ್ತಿಲ್ದನೆ, ಇವು ನಮಗೆ ಗೊತ್ತಿಲ್ದನೆ ಹಂಗೆ ಹಿಂದೇಟ್ ಹಾಕ್ತಾ ಹಂಗೆ ನಾವು ಹಾಕ್ಬೇಕು. ಮಾಡ್ಕಪ್ಪ, ನಮ್ಗೆ ಇಷ್ಟಪಟ್ಟಿವಿ ಇದೇ ಹುಡುಗಿ ಅಂತ ಅನ್ನೋದು ಇನ್ನೇನು.
ಹೌದು ಹೌದು, ಹೆಂಗಾರು ಮಾಡಿ ಪಾಪ ಹೆಣ್ಗೆ ಯಾಕೆ ಮೋಸ ಮಾಡ್ಸೋದು ಬಿಡು. ಒಳ್ಳೇದದ ಅದು. ಅಯ್ಯೋ ಅಪ್ಪ ಅಂದಿದ್ದು ನಮ್ಗೆ ತಟ್ಟು ಬಿಡ್ತದೆ, ಬೇಡ ಬಿಡು, ಮಾಡ್ಕೊಳಕಾಯ್ತದೆ. ಫೋನ್ ಮಾಡಿ ನೀನೇನು ಟೆನ್ಷನ್ ತಗೊಬೇಡ ಕಣವ ಅಂತ ಹೇಳು. ಇವನು ಹಿಂಗೆಲ್ಲ ಇದು ಮಾಡ್ತಾನೆ ಅಂದ್ಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಅದು ಬೇರೆ ಗಾಚಾರ ಅದೇ ಆಮೇಲೆ ಏನು ಮಾಡೋದು?
ಮುಖ ಸುಮ್ಕಿರಿ, ಫೋನ್ ಮಾಡಿ ಹೇಳ್ತೀನಿ, ನಾನು ಮಾತಾಡ್ತೀನಿ. ಪಾಪ ಅತ್ತೆ ಗೊತ್ತಿಲ್ಲ, ಅಯ್ಯೋ ಅತ್ತೆಗೆ ಟೆನ್ಷನ್ ಆಯ್ತದೆ ಅಂದ್ಬಿಟ್ಟು ನಾನು ಯಾವ ವಿಷಯನೂ ಹೇಳಕ್ಕಿಲ್ವಲ್ಲ. ಅದಕ್ಕೆ ಈ ವಿಷಯನೂ ಹೇಳೋದು ಬೇಡ ಕಣ್ರಿ, ಯಾರಿಗೂ ಗೊತ್ತಾಗೋದು ಬೇಡ, ನನ್ನ ನಿಮ್ಮ ಮಧ್ಯದಲ್ಲಿ ಮಾತ್ರ ಇರಲಿ.
ಸರಿಕಾ ಸುಮ್ಕಿರು, ಹಂಗೆ ಮಾಡದ ಹಂಗೆ ಮಾಡದ ಬಿಡು, ಆಯಿತು. ಯಾರಿಗೂ ಹೇಳೋದೇ ಬೇಡ, ಅವನಿಗೂ ಹೇಳ್ಬೇಡ ಪಾಪ. ಅದು ಯಾಕೆ ಈ ವಯಸ್ಸಲ್ಲಿ ಚಿಂತೆ ಮಾಡ್ತದೆ, ಏನು ಹೇಳ್ಬೇಡ ಬಿಡು.
ಹುಡುಗಿ ಕುಟೆ ಫೋನ್ ಮಾಡಿ ಮಾತಾಡು ನೀನು.
ಹೊಲ್ತಕ್ಕೆ ಹೋಗ್ತೀನಿ ಈಗ ತೋಟಕ್ಕೆ, ಅಲ್ಲಿ ಹೋಗಿ ಮಾಡ್ತೀನಿ ಸುಮ್ಕಿರಿ. ಹೋಗಿ ನೀವು ಗೋವಿಂದಣ್ಣ ಮನೆಗೆ ಹೋಗ್ಬಿಟ್ಟು ಇಲ್ಲ ಕಣಪ್ಪ ನಾವು ಮಾಡ್ಕೊಳಕ್ಕಿಲ್ಲ ಮದುವೆ ಅಂದ್ಬಿಟ್ಟು ಹೇಳ್ಬಿಟ್ಟೆ ಬಂದ್ಬಿಡೋಗಿ. ಬೇಡ ಕತೆ, ಯಾಕೋ ನನಗೂ ಇಷ್ಟ ಇಲ್ಲ ಕತೆ. ಅವತ್ತ ಏನು ಅವಳು ಅಲ್ಲಿ ಕಳಿಸ್ಬೇಕಾ ಇಲ್ಲಿ ಕಳಿಸ್ಬೇಕಾ ಅಂದರೆ ಒಂದು ಏತ ಕಟ್ಟಾಕತ್ತೀವಿ ಅಂತ ಹೇಳ್ಕೊಡಕ್ಕದ ಬರ್ಕೊಡಕ್ಕದ ಪತ್ರಕ್ಕೆ. ನಾವು ಇಲ್ಲೇ ಇರ್ಸ್ಕೊತೀವಿ ಅಲ್ಲೇ ಇರ್ಸ್ಕೊತೀವಿ ಅಂತ ಒಂದು ಸಮಯ ಅಲ್ಲಿಗೆ ಹೋಗ್ಬೇಕಾಯ್ತದೆ. ಸಣ್ಣದ್ರಿಂದ ಅವ್ರು ಸಾಕಿಲ್ವಾ ಸಲ್ವಿಲ್ವಾ, ಹಾಂ ಅಲ್ಲಿ ಕಳಿಸ್ದಂಗಿರ್ತೀವಿ ಇಲ್ಲಿ ಕಳಿಸ್ದಂಗಿರ್ತೀವಿ ಅಂತ ನಾವು ಹೇಳಕ್ಕದ. ಬೇಡವೇ ಬೇಡ ಅಂತ ಆಡೆ ಚೋಡಿ ಆಡೋರು ಹೋಗಿ. ನನಗೂ ಯಾಕೋ ಮನ್ಸು ಅವತ್ತಿನ ಅಳಕ್ ಮನ್ಸು ಆಯ್ತು ಕತೆ.
ನನಗೂ ಹಂಗೆ ಆಯಿತು. ಅಯ್ಯೋ ಇವ್ನೇನು ಕೆಲಸ ಇದ್ದಾನೆ ಇನ್ಯಾರು ಕೊಟ್ಟರು ಅಂದ್ಕೊಂಡು ನಾನು ಹಂಗೆ ಹಿಂದೆ ಮುಂದೆ ನೋಡ್ತಿದ್ದೆ ಅಷ್ಟೇ. ನನಗೂ ಯಾಕೋ ಬೇಜಾರಾಯ್ತು ಅವತ್ತು. ಏನು ಕಡ್ಡಿ ತುಂಡಾದಾಗ ಹಂಗೆ ಹೇಳ್ಬಿಟ್ರೆ ಒಂದೇ ಇರ್ತೀವಿ ಅಂದ್ರೆ ಹಂಗೆ ಮದುವೆ ಸಂಸಾರ ಅಂದಮೇಲೆ ಏನೋ ಅಂತ ಹೋಗ್ಬೇಕಾದ್ರೆ ಬರ್ಬೇಕಾಯ್ತದೆ. ಇವ್ರು ಈಗಲೇ ಈ ಥರ ಕಂಡೀಷನ್ ಮಾಡ್ರು ನಾಳೆ ದಿವಸಕ್ಕೆ ಸರಿ ಬಂದದ ಅಂತ ಯಾವುದೇ ಒಂದು ಯತ್ನಾಗ ಹೋಗಿತ್ತು ನನಗೂ. ಅವೆಲ್ಲ ಸರಿ ಬರೋಕಿಲ್ಲಕತ್ತೆ ಬಿಡು, ನಮಗೂ ಯಾಕೋ ಬೇಡ ಬೇಡ ಅಂತ ಅನ್ಸ್ಬಿಡ್ತು. ಇಷ್ಟೆಲ್ಲ ಆದ್ಮೇಲೆ ಇನ್ನೇನು ಕಟ್ಕತನಕೋ ಅವಳನ್ನೇ ಕಟ್ಟಕ್ಕಾಯ್ತದೆ. ಅದೇ ಅವನು ಚಾಪೆ ಕೆಳಗೆ ನುಂಗುರ್ರೆ ನಮ್ಮ ರಂಗಲ ಕೆಳಗೆ ನುಗ್ಗತ್ತೆ ನಮ್ಗೆ ಗೊತ್ತಿಲ್ವಾ? ಅವ್ನ ದಾರಿಲೇ ಹೋಗೋಕ್ಕಾಯ್ತದೆ ಬಿಡು. ಯಾವ ಸವಾಸನೂ ಬೇಡ. ಪ್ರೀತಿಸಿರೋ ಹುಡುಗಿನ ಕಟ್ಕೊಳ್ಳಂತೆ. ಓಟ್ ಬತ್ತೀನಿ ಗೋವಿಂದಣ್ಣ ಮಂತಕ್ಕೆ. ನೀನು ಓಟು ಮೊದಲ ಫೋನ್ ಮಾಡವು, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟದ ಅದು ಬೇರೆ ಗಾಚಾರ. ಬಡ್ಡಿದಾಗ ಹೋಗಿ ಜೈಲಲ್ಲಿ ಕೂತ್ಕೊಳ್ಳಂಗದ. ಆಮೇಲೆ ಸುಮ್ಮನೆ ಬಿಟ್ಬಿಟ್ಟಾಳ, ಬರೀತಾಳೆ ಇವನ ಹೆಸ್ರ ಹೋಗಿ ಕೂತ್ಕೊಳ್ಳ. ಇಷ್ಟು ವರ್ಷ ಆದಮೇಲೆ ಹೆಂಗೋ ಸಿಕ್ಕವ್ ನನ್ನ ಮಗನ ಖುಷಿ ಪಡೋಕ್ಕೂ ಗೊತ್ತಿಲ್ದಂಗೆ ಆಗೋದಲ್ಲ. ದ್ರದ್ರ ಬಿಡಿದ ಯಾವ ಬುದ್ಧಿ ಕಲ್ತ ನೋಡು.
ಸರಿ ಆಯಿತು, ಹೋಗಿ ಹೋಗ್ಬಿಟ್ಟು ಒಟ್ಪುರಾಗಿ ನಾನು ಅಲ್ಲಿ ತೋಟ ತಕ ಹೋಗ್ತೀನಿ ಕತೆ, ಅಲ್ಲೇ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ, ನೋಡೋದ ಏನಂದರು ಅಂದ್ಬಿಟ್ಟು.
ಸರಿ ಆಯಿತು, ಹೋಗು ಮತ್ತೆ.
ಹ್ಞೂ ಸರಿ ಕಣ್ರಿ ಆಯಿತು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ ನಮ್ಮ ಮಗನೇ ಆಗಲಿ ತಪ್ಪು ತಪ್ಪೆ ತಾನೇ, ಪಾಪ ನಂಬಿಸಿ ಮೋಸ ಮಾಡೋದ. ಅವಳು ಎಷ್ಟು ಕನ್ಸು ಕಟ್ಕೊಂಡಿದ್ದಾಳೋ ಹೆಂಗೋ. ಇವನು ಈ ಥರ ಮೋಸ ಮಾಡಿ ಈ ಥರ ಇದು ಮಾಡ್ತಾವನಲ್ಲ ಇವನು ಆಸ್ತಿಗೋಸ್ಕರವ. ಹುಡುಗಿ ಮನೆ ಜೋರಾಗವ್ರೆ ಇಲ್ಲಿ ನಾವು ನಾವು ನೋಡಿರ್ತಾವ ಅಂದ್ಬಿಟ್ಟು ಅದು ಮೋಸ ತಾನೇ. ಅದಕ್ಕೆ ಅವನ ದಾರಿಲಿ ಹೋಗಿ ಅವನಿಗೆ ಹೆಂಗೆ ಮಾಡ್ಬೇಕು ಹಂಗೆ ಮಾಡಬೇಕು. ಅದಕ್ಕೇ ಪ್ಲ್ಯಾನ್ ಮಾಡೀವಿ, ಅವ್ನಿಗೆ ಏಳನೇ ಬೇಡ್ದು ಅಂದ್ಕೊಂಡು. ಸರಿ ಕಣ್ರಪ್ಪ, ನನಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬರ ಮತ್ತೆ, ನಮಸ್ಕಾರ.